ಕೂಲಿ ಕಾರ್ಮಿಕರ ಪ್ರತಿಭಟನೆ. ಕೂಲಿ ತಾರತಮ್ಯ, ಜಾಬ್ ಕಾರ್ಡ್ ರದ್ದು, ಕೆಲಸದ ಸ್ಥಳದಲ್ಲಿ ಸೌಲಭ್ಯದ ಕೊರತೆ ವಿರೋಧಿಸಿ ಹಾಗೂ ನಾನಾ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕೂಲಿ ಕಾರ್ಮಿಕರು ಸಮೀಪದ ರಕ್ಕಸಗಿ ಗ್ರಾಪಂ ಕಚೇರಿ ಎದುರು ಶುಕ್ರವಾರ ಧರಣಿ ನಡೆಸಿದರು. ನಾನಾ ಬೇಡಿಕೆ ಈಡೇರಿಕೆಗೆ ಆಗ್ರಹ. ಗ್ರಾಪಂ ಕಚೇರಿಯಲ್ಲಿ ಕೂಲಿ ನೀಡುವಾಗ ಕಾರ್ಮಿಕ ಸಂಘಟನೆ ಹಾಗೂ ಇತರೆ ಕೂಲಿ ಕಾರ್ಮಿಕರಲ್ಲಿ ತಾರತಮ್ಯ ಮಾಡುತ್ತಾರೆ. ಜಾಬ್ ಕಾರ್ಡ್ ರದ್ದು ಮಾಡಲು ಹೇಳಿದರೂ ಮಾಡುವುದಿಲ್ಲ. ಇದೀಗ ಏಕಾಏಕಿ 50ಕ್ಕೂ ಹೆಚ್ಚು ಕಾರ್ಮಿಕರ ಜಾಬ್ ಕಾರ್ಡ್ ರದ್ದಾಗಿವೆ. ಕೇಳಿದರೆ ಇಲ್ಲಸಲ್ಲದ ಕಾರಣ ಹೇಳುತ್ತಾರೆ ಎಂದು ಕಾರ್ಮಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನೂರಾರು ಕಾರ್ಮಿಕರು ಬೆಳಗ್ಗೆಯಿಂದ ಸಂಜೆವರೆಗೆ ಪ್ರತಿಭಟಿಸಿದರು. ಸಮಸ್ಯೆ ಬಗೆಹರಿಸುವುದಾಗಿ ಪಿಡಿಒ ಲಿಖಿತ ಭರವಸೆ ಮೇರೆಗೆ ಧರಣಿ ಹಿಂಪಡೆಯಲಾಯಿತು. ಸ್ಥಳಕ್ಕೆ ಆಗಮಿಸಿದ ಹುನಗುಂದ ತಾಪಂ ಸಹಾಯಕ ನಿರ್ದೇಶಕ ಮಹಾಂತೇಶ ಕೋಟಿ, ಸಮಸ್ಯೆ ಉದ್ಭವವಾಗಲು ಕಾರಣರಾದ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡರು. ಸಂಘಟನೆ ಮುಖಂಡ ಮಹಾಂತೇಶ ಹೊಸಮನಿ ಹಾಗೂ ರಕ್ಕಸಗಿ ಗ್ರಾಪಂ ವ್ಯಾಪ್ತಿಯ ನಾನಾ ಗ್ರಾಮಗಳ ಕೂಲಿ ಕಾರ್ಮಿಕರು ಇದ್ದರು.
ನಾಳೆ ಕ್ಲೋಸ್ ಆತ್ರ, 18 ತಾರೀಕು ನಾಳೆ ಕ್ಲೋಸ್ ಆತ್ರ.
ಈಗ ಅದೇನ ಜಾಗ ಏನು ಏನ್ ಕೊಡ್ತೀಯಪ್ಪ, ಏನ್ ಲೊಕೇಶನ್ ಇದೆ?
ಹೌದ್ರಿ, ಹೆಲಿಕೆರೆ ಮಾಡ್ರ.
ಇಲ್ಲೇ ಪೋಲ.
400 ಖರ್ಚಾಗಿ ತೋರ್ಸ್ಕೊಂಡ್ ಬಂದಿನಿ. ಯಾರು ಕೊಡ್ತಾರಪ್ಪ? 400 ಖರ್ಚಾಗಿ ದವಾಖಾನಿಗೆ ಅಲ್ಲಿ ವಾಂತಿ ಮಾಡಿಕೊಂಡು ಯಾರು ಕೊಡ್ತಾರ? ಪಂಚಾಯತ್ ವರ್ಕ್ ಬ್ಯಾರೆ ಮಾಡ್ಬೇಕ್ರಿ.
ನೀವು ಅಲ್ಲಿ ಆಗುದಿಲ್ಲ ಅಂದ್ರೆ ಒಂದು ನೀವು ಒಂದೇ ದಿನ ಒಂದೇ ದಿನ ನೀವು.
ಆಗಿಲ್ಲ ಅಂದ್ರೆ ಬ್ಯಾಡ ಅನ್ಬೇಕು ಅವ್ರು.